ನಮಸ್ಕಾರ ಸ್ನೇಹಿತರೆ, welcome back to my channel Manyas Kannada vlog ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ಮಧ್ಯಾಹ್ನದಿಂದ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನೇನು ಹನ್ನೆರಡು ಗಂಟೆ ಕೂಡ ಆಯಿತು. ಇವಾಗ ನಮ್ಮ ಮಾವನವರು ಗೋಕರ್ಣ ಮೆಣಸನ್ನು ಕೂಡ ತಂದಿದ್ದರು. ಅಂದರೆ ಸ್ವಲ್ಪ ಖಾರ ಕಮ್ಮಿ ಇರುವಂಥ ಮೆಣಸು, ನಮ್ಮ ಕಡೆ ಇದಕ್ಕೆ ಗೋಕರ್ಣ ಮೆಣಸು ಅಂತ ಅಂತಾರೆ. ಲೈಟಾಗಿ ವೈಟಿಶ್ ಕಲರ್ ಇರುತ್ತೆ ಇದು, ಅಂದರೆ ಗಿಳಿ ಹಸಿರು ಬಣ್ಣದಕ್ಕಿಂತನೂ ಲೈಟಾಗಿರುತ್ತೆ ಇದು. ಖಾರ ಕೂಡ ಕಮ್ಮಿ ಇರುತ್ತೆ. ಇದರಿಂದ ಮಾಡಿದಾಗ ತುಂಬ ರುಚಿಯಾಗಿರುತ್ತೆ. ಅದನ್ನೆಲ್ಲ ಇವಾಗ ಮಧ್ಯದಲ್ಲಿ ಸೀಳಿ ಇಡ್ತಾ ಇದ್ದೀನಿ. ಈ ರೀತಿ ಮಧ್ಯದಲ್ಲಿ ಸೀಳೋದ್ರಿಂದ ಇದರೊಳಗಡೆ ಮಜ್ಜಿಗೆ, ಉಪ್ಪು ಎಲ್ಲ ಕೂಡ ನೀಟಾಗಿ ಹೀರ್ಕೊಳ್ಳುತ್ತೆ ಅಂತ. ಇವಾಗ ಎಲ್ಲವನ್ನು ಕೂಡ ಈ ರೀತಿಯಾಗಿ ನೀಟಾಗಿ ಸೀಳ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಎಲ್ಲ ಸೀಳಿ ಆಯಿತು. ಇದಕ್ಕೆ ಇವಾಗ ಬೇಕಾಗುವಷ್ಟು ಉಪ್ಪು. ನನಗೆ ಅಷ್ಟೊಂದು ಗೊತ್ತಿಲ್ಲ, ನಾನು ಫಸ್ಟ್ ಟೈಮ್ ಈ ರೀತಿ ಮಾಡ್ತಾ ಇರೋದು, ಹಾಗಾಗಿ ನಮ್ಮ ಮಾವನವರನ್ನು ಕೇಳಿಕೊಂಡು ಮಾಡ್ತಾಯಿದ್ದೀನಿ. ಉಪ್ಪೆಲ್ಲ ಹಾಕಿ ಆಮೇಲೆ ಮಜ್ಜಿಗೆ ಸೇರಿಸ್ಬೇಕು. ಮಜ್ಜಿಗೆ ಸ್ವಲ್ಪ ಹುಳಿಯಾಗಿದ್ರೇ ಚೆನ್ನಾಗಿರುತ್ತೆ. ತುಂಬ ಸಪ್ಪೆ ಸಪ್ಪೆ ಮಜ್ಜಿಗೆ ಎಲ್ಲ ಹಾಕೋಕ್ಕಿಂತ ಹುಳಿ ಮಜ್ಜಿಗೆ ಇದ್ದರೆ ತುಂಬ ಚೆನ್ನಾಗಿ ಈ ರೆಸಿಪಿ ಬರುತ್ತೆ. ಇವಾಗ ಮಜ್ಜಿಗೆ ಕೂಡ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದಕ್ಕೆ ಇನ್ನೂ ಒಂದು ಐಟಮ್ ಸೇರಿಸ್ಬೇಕು. ಇದಕ್ಕೆ ಒಂದು ಸ್ಪೂನಷ್ಟು, ಒಂದು ಟೇಬಲ್ ಸ್ಪೂನಷ್ಟು ಮೆಂತ್ಯ, ಹಾಗೆ ಒಂದು ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆ ತೊಗೊಂಡಿದ್ದೀನಿ. ಅಂದರೆ ನಾನು ಮಾಡೋ ಕ್ವಾಂಟಿಟಿಗೆ ಸೇರಿಸೋದಕ್ಕೆ ಇದನ್ನು ಏನು ಹುರಿಯೋದು ಏನು ಅವಶ್ಯಕತೆ ಇಲ್ಲ. ಹಾಗೆಯೇ ಅದನ್ನು ನೀಟಾಗಿ ಪೌಡ್ರ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಇಂಗು ಕೂಡ ನೀವು ಸೇರಿಸ್ಬೋದು. ನೋಡಿ, ಮಜ್ಜಿಗೆ, ಉಪ್ಪು, ಮೆಣಸು ಎಲ್ಲದ ಹಾಗೆಯೇ ಮೆಂತ್ಯ ಮತ್ತು ಉದ್ದಿನಬೇಳೆ ಪೌಡರು. ಇದರಲ್ಲೂ ಕೂಡ ತುಂಬ ಜನ ಇನ್ನೊಂದೆರಡು ಐಟಮ್ ಸೇರಿಸಿ ಲೆಸ್ ಮಾಡಿ ಈ ರೀತಿ ಎಲ್ಲ ವೆರೈಟಿ ವೆರೈಟಿ ಫ್ಲೇವರ್ ಮಾಡ್ತಾರೆ. ಇವಾಗ ಇವೆಲ್ಲವನ್ನು ಕೂಡ ನೀಟಾಗಿ ಮಿಕ್ಸ್ ಮಾಡಿ ಇಡಬೇಕು. ಚೆನ್ನಾಗಿ ಅದು ಮಿಕ್ಸ್ ಮಾಡಿದ್ಮೇಲೆ ಬಿಸಿಲಿಗೆ ಒಣಗಿಸೋದು, ಮತ್ತೆ ತಂದು ಮಜ್ಜಿಗೆ ಇದೇ ಮಜ್ಜಿಗೆನಲ್ಲಿ ಹಾಕೋದು, ಮತ್ತೆ ಒಣಗಿಸೋದು, ಈ ರೀತಿ ಮಾಡಬೇಕಾಗತ್ತೆ. ಅದಾದ ನಂತರ ಸಂಜೆ ನಾನಿಲ್ಲಿ ಮಸಾಲ ಪುರಿ ಮಾಡ್ತಾಯಿದ್ದೀನಿ. ತುಂಬ ದಿನ ಆಗಿರ್ ಇತ್ತು ಈ ರೀತಿ ಮಸಾಲೆ ಪುರಿ, ಪಾನಿಪುರಿ ಎಲ್ಲ ಏನು ತಿಂದೇನೆ. ಹಾಗಾಗಿ ಮನೆಯಲ್ಲೇ ರೆಡಿಮೇಡ್ ಸಿಗುತ್ತಲ್ವ ಕರಿಯೋದು ಈ ರೀತಿ ಪುರಿ, ಅದಿತ್ತು, ಅದರಿಂದ ಪುರಿ ಮಾಡಿಕೊಂಡೆ. ಹಾಗೆ ಮಸಾಲೆಗೆ ಮಾಡ್ಕೊಂಡಿದ್ದೆ. ಸಾಂಬಾರನ್ನೇ ಸ್ವಲ್ಪ ಆಲ್ಟ್ರೇಟ್ ಮಾಡಿ ಅದಕ್ಕೆ ಇನ್ನೊಂದಷ್ಟು ಐಟಮ್ಸ್ ಎಲ್ಲ ಹಾಕಿ ಎಕ್ಸಾಕ್ಟ್ ಮಸಾಲೆ ಪುರಿಗೆ ಏನು ಮಸಾಲೆ ಕೊಡ್ತಾರೆ ಅದೇ ರೀತಿ ರೆಡಿಯಾಗಿತ್ತು. ಅದನ್ನು ಮಾಡಿಕೊಂಡೆ. ಇವಾಗ ನೋಡಿ ಪೂರಿಗಳನ್ನೆಲ್ಲ ಕರಿದಾಯಿತು. ಮಸಾಲ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಹಾಗೆಯೇ ಈರುಳ್ಳಿ, ಟೊಮೆಟೊ ಎಲ್ಲವನ್ನು ಕೂಡ ಹೆಚ್ಚಿ ಇಟ್ಕೊಂಡಿದ್ದೆ. ಪರ್ಫೆಕ್ಟಾಗಿ ಅದೇ ರೀತಿ ಟೇಸ್ಟಾಗಿ ಬಂದಿತ್ತು. ನಾನು ನೆಕ್ಸ್ಟ್ ಟೈಮ್ ಯಾವತ್ತಾದರೂ ರೆಸಿಪಿ ಶೇರ್ ಮಾಡ್ತೀನಿ. ಟೊಮೆಟೊ, ಈರುಳ್ಳಿ ಎಲ್ಲ ಹೆಚ್ಚಿಟ್ಕೊಂಡಿದ್ದೀನಿ. ಇವಾಗ ಇನ್ನೇನು ಅರೇಂಜ್ ಮಾಡೋದಷ್ಟೇ. ಪೂರಿಗಳನ್ನೆಲ್ಲ ಈ ರೀತಿ ಕ್ರಷ್ ಮಾಡಿ ಮೇಲ್ಗಡೆಯಿಂದ ಮಸಾಲೆ ಎಲ್ಲ ಹಾಕಿ, ಅದಾದ ನಂತರ ಈರುಳ್ಳಿ, ಟೊಮೆಟೊ ಎಲ್ಲವನ್ನು ಕೂಡ ಹಾಕಿ ಸರ್ವ್ ಮಾಡಿದ್ರೆ ಆಯಿತು. ನಾನಿಲ್ಲಿ ಈ ರೀತಿಯಾಗಿ ಸರ್ವ್ ಮಾಡ್ತಾಯಿದ್ದೀನಿ. ಏನೇನು ಅವೈಲೇಬಲ್ ಇತ್ತು ಅದರಲ್ಲೇ ಮಾಡಿ ಸರ್ವ್ ಮಾಡ್ತಾಯಿದ್ದೀನಿ.
ಇವಾಗ ಮಸಾಲೆ ಎಲ್ಲ ಹಾಕಿದೆ. ಮೇಲ್ಗಡೆಯಿಂದ ಈರುಳ್ಳಿ ಕೂಡ ಹಾಕ್ಕೊಳ್ತಾ ಇದ್ದೀನಿ, ಟೊಮೆಟೊ ಕೂಡ ಹಾಕ್ಕೊಂಡೆ. ಹಾಗೆಯೇ ಸ್ವಲ್ಪ ಸೇವಿತ್ತು, ಅದನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಕೆಲವೊಂದು ಕಡೆ ಈ ರೀತಿ ಸೇವ್ ಕೂಡ ಹಾಕಿ ಕೊಡ್ತಾರಲ್ವ, ಅದಕ್ಕೋಸ್ಕರ ಮೇಲಿಂದ ಸ್ವಲ್ಪನೇ ಹಾಕಿದ್ದೆ. ಈ ಸೇವ್ ಕೂಡ ತುಂಬ ಟೇಸ್ಟಿಯಾಗಿತ್ತು, ಪೇಟೆಯಿಂದ ತಂದಿರೋದೇನೆ, ಚೆನ್ನಾಗಿತ್ತು. ಅದನ್ನು ಕೂಡ ಮೇಲ್ಗಡೆಯಿಂದ ಹಾಕಿ ಮಸಾಲ ಪುರಿಯನ್ನು ಸರ್ವ್ ಮಾಡ್ತಾ ಇದ್ದೀನಿ. ಅದಾದ ನಂತರ ನೆಕ್ಸ್ಟ್ ಡೇ ಹಾಗೆಯೇ ನನ್ನ ನಾದಿನ ಮನೆಗೆ ಹೋಗಿ ಬರೋಣ ಅಂತ ಹೋಗ್ತಾ ಇದ್ದೀವಿ, ನಾನು ಮತ್ತು ನಮ್ಮ ಯಜಮಾನ್ರು. ಅವ್ರ ಮನೆ ಗಾರ್ಡನ್ ತುಂಬ ಚೆನ್ನಾಗಿತ್ತು, ಹಾಗಾಗಿ ಕ್ವಿಕ್ಕಾಗಿ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತಾ ಇದ್ದೀನಿ. ತುಂಬ ದಿನ ಆಗಿತ್ತು ನಾನು ಈ ರೀತಿ ಗಾರ್ಡನ್ ವೀಡಿಯೋಸ್ಗಳನ್ನೆಲ್ಲ ಶೇರ್ ಮಾಡ್ದೇನೆ. ನಮ್ಮನೇದು ಕೂಡ ಶೇರ್ ಮಾಡಿರಲಿಲ್ಲ, ಹಾಗೆ ಬೇರೆಯವ್ರ ಮನೇದು ಕೂಡ ಶೇರ್ ಮಾಡಿರಲಿಲ್ಲ. ಇದು ನನ್ನ ನಾದಿನಿ ಮನೆಯ ಗಾರ್ಡನ್ ಅಂತಲೇ ಹೇಳ್ಬೋದು. ತುಂಬ ರೀತಿಯ ಹೂಗಳಿದೆ, ತುಂಬ ಚೆನ್ನಾಗಿ ಎಲ್ಲ ಕಡೆ ಹೂವಾಗಿತ್ತು, ನೀವೇ ನೋಡ್ತಾ ಇರ್ಬೋದು. ಇಷ್ಟೊಂದೆಲ್ಲ ವೆರೈಟಿ ವೆರೈಟಿ ಹೂಗಳೆಲ್ಲ ಆಗಿತ್ತು. ಹಾಗಾಗಿ ನಿಮ್ಮ ಜೊತೆ ಕೂಡ ಶೇರ್ ಮಾಡೋಣ ಅಂತ ಅಂದ್ಕೊಂಡೆ. ನನ್ನ ಸುಮಾರಷ್ಟು ವ್ಯೂವರ್ಸ್ಗೆ ಈ ರೀತಿ ಗಾರ್ಡನ್ ವಿಡಿಯೋ ನೋಡೋದಕ್ಕೆ ಇಷ್ಟ ಆಗತ್ತೆ, ಅದಕ್ಕೋಸ್ಕರ. ಇವೆಲ್ಲ ಪೆಟೂನಿಯಾ ಅಂತೂ ಸಿಕ್ಕಾಪಟ್ಟೆ ಆಗಿತ್ತು ಈ ಸಲ ಅವ್ರ ಮನೆಯಲ್ಲಿ. ನೋಡಿ ಎಷ್ಟೊಂದು ಹೂವಾಗಿದೆ ಅಂತ, ನೋಡೋದಕ್ಕೂ ಕೂಡ ತುಂಬ ಬ್ಯೂಟಿಫುಲ್ಲಾಗಿ ಕಲರ್ಫುಲ್ಲಾಗಿ ಕಾಣಿಸುತ್ತೆ. ಹಾಗಾಗಿ ನಿಮ್ಮ ಜೊತೆ ಕೂಡ ಈ ಕ್ಲಿಪ್ಪಿಂಗ್ಸನ್ನು ಶೇರ್ ಮಾಡಿದೆ. ಹಾಗೆಯೇ ಸುಮಾರು ಬೇರೆ ಬೇರೆ ತರಹದ ಜರ್ಬರ ಎಲ್ಲ ಕೂಡ ಈ ಸಲ ಬೆಳೆಸಿದ್ಲು. ಇದು ರೆಡ್ ಕಲರ್ ಜರ್ಬರ ತುಂಬ ಚೆನ್ನಾಗಿತ್ತು. ಅಷ್ಟೊಂದು ನೀಟಾಗಿ ಫೋಕಸ್ ಆಗಿಲ್ಲ ವೀಡಿಯೋದಲ್ಲಿ, ಬಟ್ ರಿಯಲಾಗಿ ನೋಡೋದಕ್ಕಂತೂ ತುಂಬಾ ಚೆನ್ನಾಗಿತ್ತು. ನೋಡಿ ಯಾವ ರೀತಿಯಾಗಿ ವ್ಯೂ ಕಾಣಿಸ್ತಾ ಇದೆ ಅಂತ ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ. ಹಾಗೆಯೇ ದಾಸವಾಳದ ಹೂಗಳು ಕೂಡ ಅವಳ ಹತ್ರ ತುಂಬ ವೆರೈಟೀಸ್ ಇದೆ. ನಾನು ಹೋದಾಗ ಯಾವೆಲ್ಲ ದಾಸವಾಳ ಹೂವಾಗಿತ್ತು ಅದನ್ನು ಮಾತ್ರ ನಾನು ನಿಮ್ಮ ಜೊತೆ ಶೇರ್ ಮಾಡೋದಕ್ಕೆ ಸಾಧ್ಯ ಆಗಿದೆ. ಇಲ್ಲ ಅಂತಂದರೆ ತುಂಬ ವೆರೈಟೀಸ್ ದಾಸವಾಳದ ಹೂವು ಇದೆ ಅವಳ ಹತ್ರ. ಅದೆಲ್ಲ ಮತ್ತೆ ನೆಲಕ್ಕೆ ಹಾಕಿರುವಂಥದ್ದು, ಪಾಟಲ್ಲಿ ಇರೋದು ಕಮ್ಮಿ. ಇದು ಕೂಡ ಇನ್ನೊಂದು ರೀತಿಯ ನಿತ್ಯ ಪುಷ್ಪ ಅಥವಾ ವಿಂಕ ಅಂತ ಏನು ಹೇಳ್ತಾರೆ, ಅದು ತುಂಬ ಕಲರ್ ಚೆನ್ನಾಗಿತ್ತು. ವಿಡಿಯೋನಲ್ಲಿ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇಲ್ಲ, ಬಟ್ ರಿಯಲಾಗಿ ನೋಡೋದಕ್ಕೆ ತುಂಬಾ ಚೆನ್ನಾಗಿತ್ತು. ಹಾಗೆ ಕಲೋಂಜಿ ಹೂವೇನಿರುತ್ತೆ ಅದು ಕೂಡ ಈ ಸಲ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ದು ತುಂಬ ಚೆನ್ನಾಗಿ ಬಿ ಹೂ ಬಿಟ್ಟಿತ್ತು. ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂದ್ಕೊಂಡೆ, ಬಟ್ ನೀಟಾಗಿ ಫೋಕಸ್ಸೇ ಆಗಿಲ್ಲ ವಿಡಿಯೋ. ನಾನು ಇವಾಗ ನೋಡ್ತಾ ಇದ್ದೀನಿ, ಅಷ್ಟೊಂದು ನೀಟಾಗಿ ಫೋಕಸ್ ಆಗಿಲ್ಲ, ಬಟ್ ಚೆನ್ನಾಗಿತ್ತು. ಇದು ಸಿಂಗಲ್ ಲೇಯರ್ದು ಆರೆಂಜ್ ಕಲರ್ದು ಒಂಥರ ಕಲೋಂಜಿ ಹೂವು. ಇನ್ನು ಪಕ್ಕದಲ್ಲಿರೋದು ರೆಡ್ ಕಲರು ಡಬಲ್ ಪೆಟಲ್ಸ್ ಇರುವಂಥದ್ದು. ಅದಾದ ನಂತರ ಇದು ಡಬಲ್ ಪೆಟಲ್ಸ್, ತುಂಬ ಪೆಟಲ್ಸ್ ಇರುವಂತಹ ರೆಡ್ ಕಲರ್ ದಾಸವಾಳದ ಹೂವು. ಇವೆಲ್ಲ ಸೇವಂತಿಗೆ. ಈ ಸಲ ಸೇವಂತಿಗೆ ಅವಳ ಹತ್ರ ಸ್ವಲ್ಪ ಕಮ್ಮಿ ಅಂತಲೇ ಹೇಳ್ಬೋದು.
ನನಗಂತೂ ಪೆಟೂನಿಯಾ ನೋಡಿ ಸಿಕ್ಕಾಪಟ್ಟೆ ಖುಷಿ ಆಯಿತು. ಹಾಗಾಗಿ ಆ ಗಿಡದ ಜೊತೆ ಒಂದು ವಿಡಿಯೋ ಮಾಡ್ಕೊಳ್ತಾ ಇದ್ದೀನಿ. ಅದಾದ ನಂತರ ಸಂಜೆ ನಮ್ಮ ಮನೆಗೆ ನನ್ನ ನಾದಿನಿ ಎಲ್ಲ ಬಂದಿದ್ದರು. ಹಾಗಾಗಿ ಬನ್ಸ್ ಮಾಡಿದ್ದೆ. ಬನ್ಸ್ ಕೂಡ ತುಂಬ ಚೆನ್ನಾಗಿ ಉಬ್ಬಿ ಎಲ್ಲ ಬರ್ತಾಯಿತ್ತು. ನನ್ನ ನಾದಿನಿ ಇಲ್ಲಿ ನನಗೆ ಕರಿಯೋದಕ್ಕೆಲ್ಲ ಹೆಲ್ಪ್ ಮಾಡ್ತಾಯಿದ್ಲು. ನಾನು ಇಲ್ಲಿ ಲಟ್ಸಿ ಕೊಡ್ತಾಯಿದ್ದೆ. ಅಂದರೆ ಒಬ್ಬರೇ ಮಾಡೋದಕ್ಕಿಂತ ಇಬ್ಬರು ಮಾಡಿದ್ರೆ ಬೇಗ ಆಗುತ್ತೆ ಅಂತ ಒಬ್ಬರು ಲಟ್ಸಿ ಇನ್ನೊಬ್ಬರು ಕರೆದ್ರೆ ಬೇಗ ಬೇಗನೆ ಬನ್ಸ್ ಎಲ್ಲ ರೆಡಿ ಆಗುತ್ತೆ. ಆ್ಯಕ್ಚುಲಿ ಬನ್ಸ್ಗೆ ಕಾಯಿ ಚಟ್ನಿ ತುಂಬ ಚೆನ್ನಾಗಿರುತ್ತೆ. ಬಟ್ ನಾನಿವತ್ತು ಮೇಯ್ನಾಗಿ ಬನ್ಸ್ಗಿಂತ ಮೇಯ್ನಾಗಿ ದೋಸೆ ಮಾಡಿದ್ದೆ ರಾತ್ರಿ ಊಟಕ್ಕೆ. ಹಾಗಾಗಿ ದೋಸೆಗೆ ಶೇಂಗಾ ಮತ್ತು ಟೊಮೆಟೊ ಹಾಕಿ ಮಾಡುವಂಥ ಚಟ್ನಿ ಮಾಡಿದ್ದೆ. ಇದರ ರೆಸಿಪಿನ ನಾನು ಮುಂಚೆನೇ ಶೇರ್ ಮಾಡಿದ್ದೀನಿ. ಆ ವಿಡಿಯೋ ಲಿಂಕ್ ಬೇಕಿದ್ದರೂ ನಿಮಗೆ ಲಾಸ್ಟಲ್ಲಿ ಎಂಡ್ ಸ್ಕ್ರೀನಲ್ಲಿ ಕೊಟ್ಟಿರ್ತೀನಿ. ತುಂಬ ಚೆನ್ನಾಗಿರುತ್ತೆ ಇದು ದೋಸೆಗೆಲ್ಲ, ಹಾಗಾಗಿ ಅದನ್ನೇ ಮಾಡಿದ್ದೆ. ಹಾಗೆ ನುಗ್ಗೆ ಸೊಪ್ಪಿನ ಚಟ್ನಿ ಪೌಡರ್ ಅಥವಾ ಡ್ರೈ ಪಲ್ಯ ಥರ ಏನು ಬರುತ್ತೆ ಅದನ್ನು ಕೂಡ ಮಾಡಿದ್ದೆ. ಇದಿಷ್ಟು ನಾನು ಅವತ್ತು ರಾತ್ರಿ ಮಾಡಿರುವಂಥದ್ದು. ಅದಾದ ನಂತರ ನೆಕ್ಸ್ಟ್ ಡೇ ನೈಟ್ ನಾನು ವ್ಲಾಗನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವತ್ತು ನನ್ನ ನಾದಿನಿ ಮನೆಯಲ್ಲಿ ಆಲೆ ಮನೆ ಹಬ್ಬದ ಥರ ಇತ್ತು. ಅವರ ನೆಂಟರು ಹಾಗೆಯೇ ಅವರ ಫ್ರೆಂಡ್ಸ್ ಎಲ್ಲರನ್ನು ಕರೆದ್ಬಿಟ್ಟು ಈ ರೀತಿ ಕಬ್ಬಿನ ಹಾಲಿನ ರುಚಿ ಸವಿಯೋದಕ್ಕೆ ಕರೆದಿದ್ದರು. ನಾನು ಸುಮಾರು ಒಂದು ಎರಡು ವರ್ಷದ ಹಿಂದೆ ಒಂದು ವಿಡಿಯೋ ಶೇರ್ ಮಾಡಿದ್ದೆ. ಅವ್ರ ಮನೆಯಲ್ಲಿ ಕಬ್ಬಾಡುವಂತಹ ಮಷಿನ್ ಇದೆ, ಅಲ್ಲಿ ಕಬ್ಬ ಡೈಲಿ ಕಬ್ಬಾಡ್ತಾರೆ ಅಂತ. ಆವಾಗ ತುಂಬ ಜನ ಕೇಳಿದರು ಆ ಮಷಿನ್ಗೆ ಎಷ್ಟು ಪ್ರೈಸ್ ಆಗುತ್ತೆ ಏನು ಅಂತೆಲ್ಲ. ಸೊ ಅದೇ ಮನೆ ಇದು, ಅಲ್ಲಿ ಅದೇ ನನ್ನ ನಾದಿನಿ ಮನೆಯದೇ ಆಗಿತ್ತು ಆ ವಿಡಿಯೋ. ಸೊ ಅವರ ಮನೆಯಲ್ಲೇ ಇವತ್ತು ಈ ರೀತಿ ಕಬ್ಬಿನ ಹಾಲಿನ ಪಾರ್ಟಿ ಮಾಡೋದಕ್ಕೆ ಕರೆದಿದ್ರು. ಅಲ್ಲೆಲ್ಲರೂ ಕೂಡ ಸೇರಿದರು. ನಿ ವಿಡಿಯೋನಲ್ಲಿ ಸ್ವಲ್ಪನೇ ಜನ ಇದ್ದಾರೆ, ನಾನು ಎಲ್ಲರೂ ಇರುವಾಗ ವಿಡಿಯೋ ಮಾಡಲಿಲ್ಲ. ಲಾಸ್ಟಲ್ಲಿ ನಾವು ಒಂದಷ್ಟು ಜನ ಕುಡಿಬೇಕಿದ್ರೆ, ಅಂದರೆ ಕಬ್ಬಿನ ಹಾಲು ಕುಡಿಬೇಕಿದ್ರೆ ವಿಡಿಯೋ ಮಾಡ್ಕೊಂಡಿದ್ದೆ ಅಷ್ಟೇ, ಸಣ್ಣ ಕ್ಲಿಪ್ಪಿಂಗ್ಸನ್ನು. ಈ ರೀತಿಯಾಗಿ ಅವತ್ತಿನ ದಿನವನ್ನು ಕಳೆದ್ವಿ. ಇದಾಗಿತ್ತು ಸ್ನೇಹಿತರೆ ನನ್ನ ಇವತ್ತಿನ ಒಂದು ಪುಟಾಣಿ ವ್ಲಾಗ್. ವಿಡಿಯೋ ಇಷ್ಟ ಆಗ್ತಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಹೆಚ್ಚು ಹೆಚ್ಚು ನನ್ನ ವೀಡಿಯೋಸನ್ನು ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ. ಇನ್ನೊಂದೇನಂತಂದರೆ ಸಬ್ಸ್ಕ್ರೈಬ್ ಮಾಡಿದವರು ನಾನು ಇನ್ನೊಂದು ಸಲ ಸಬ್ಸ್ಕ್ರೈಬ್ ಮಾಡಿ ಅಂದ ತಕ್ಷಣ ಅದನ್ನು ಅನ್ಸಬ್ಸ್ಕ್ರೈಬ್ ಆಗಿಬಿಡ್ತೀರಾ. ಆ ರೀತಿ ಮಾಡಬೇಡಿ. ಒಂದೇ ಒಂದು ಸಲ ನೀವು ಮಾಡಿದ್ರೆ ಸಾಕು, ಪದೇ ಪದೇ ಮಾಡೋ ಅವಶ್ಯಕತೆ ಇರೋದಿಲ್ಲ. ಇವೆಲ್ಲವೂ ಕೂಡ ಕಂಪ್ಲೀಟಾಗಿ ನಿಮಗೆ ಫ್ರೀ ಆಗಿರುತ್ತೆ, ಯಾವುದಕ್ಕೂ ಕೂಡ ಚಾರ್ಜಸ್ ಸಪ್ಲೈ ಆಗೋದಿಲ್ಲ. ಮತ್ತು ನನ್ನ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಮಸ್ಕಾರ. Thanks for watching.